ಮೊಬೈಲಲ್ಲೇ ನಾವೀಗ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಮೂಲಕ ಇಲ್ಲಿ ಇಂಪಾರ್ಟೆಂಟ್ ಕೆಲವಷ್ಟು ರೂಲ್ಸ್ ಹೇಳ್ತಾ ಹೋಗ್ತಿದ್ದೇನೆ. ಏನಪ್ಪಾ ಅಂದ್ರೆ ಮೊಬೈಲ್ ಮೂಲಕನೇ ನಾವು ಲಾಗಿನ್ ಪ್ರೊಸೆಸ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಇಲ್ಲಿ ಫಸ್ಟ್ ಥಿಂಗ್ ಏನಪ್ಪಾ ಅಂದ್ರೆ ಫಸ್ಟ್ ಥಿಂಗ್ ಏನಂದ್ರೆ ನೀವು ಕೂಡ ತರಬೇತಿ ಕೊಡುವಾಗ ಎಲ್ಲರ ಹತ್ರನೂ ಮೊಬೈಲ್ ಇರುತ್ತೆ, ಮೊಬೈಲಲ್ಲೇ ಕಲಿಸಿ ಕಳಿಸ್ಬೇಕು. ಯಾವ ರೀತಿ ಲಾಗಿನ್ ಆಗ್ಬೇಕು, ಸ್ಕೂಲ್ ಫಸ್ಟ್ ನೀವು ವೈಯಕ್ತಿಕವಾಗಿ ಲಾಗಿನ್ ಆಗ್ಬೇಕು, ಸ್ಕೂಲ್ ಲಾಗಿನ್ ಹೆಂಗ್ ಮಾಡ್ಕೊಳ್ಬೇಕು, ನಂತರ ಕ್ಲಾಸ್ ಅನ್ನ ಅಸೈನ್ ಹೇಗ್ ಮಾಡ್ಕೊಳ್ಬೇಕು, ಮಕ್ಕಳನ್ನ ಯಾವ ರೀತಿ ಆಡ್ ಮಾಡ್ಕೊಳ್ಬೇಕು, ನಂತರ ಅವ್ರಿಗೆ ಅಸೈನ್ಮೆಂಟ್ ಅನ್ನ ಅಥವಾ ಗೋಲ್ ಸೆಟ್ ಅನ್ನ ಯಾವ ರೀತಿ ಕೊಡ್ಬೇಕು, ಇಷ್ಟು ಅಂಶಗಳಿದಾವೆ. ಇದರ ಮುಂದುವರೆದ ಭಾಗವಾಗಿ Khan academy application open ಮಾಡಿಬಿಟ್ರೆ ಈಗಾಗಲೇ ಹೇಳಿದ್ರು ಇಪ್ಪತ್ತೆರಡು ದೇಶಗಳಲ್ಲಿ ಇದು ವಿಶ್ವವ್ಯಾಪ್ತಿ ಕೊಡ್ತಿರುವಂತ ಒಂದು ಗ್ರೇಟೆಸ್ಟ್ ಪ್ಲಾಟ್ಫಾರ್ಮ್ ಅಂತ. ಖಂಡಿತ ತುಂಬಾ ಆಪ್ಷನ್ಸ್ ಇದಾವೆ, ನಾನು ನೋಡ್ತಾ ಹೋಗಿದ್ದೇನೆ, ತುಂಬಾನೇ ಇದಾವೆ. ನಿಮಗೆ ಬೇಕಾಗಿರೋ ಲೆಸನ್ ಪ್ಲಾನ್ ಇಂದ ಹಿಡಿದು, ಕ್ವಿಜಸ್ ಇಂದ ಹಿಡಿದು, ಕ್ವಶನರೀಸ್ ಇಂದ ಹಿಡಿದು ಎವ್ರಿಥಿಂಗ್, ಅಸೈನ್ಮೆಂಟ್ಸ್ ಬೇಕಾಗಿರೋದು ಎಲ್ಲವೂ ಕೇವಲ ಕೈಯಲ್ಲೇ ಸಿಗ್ತವೆ. ಜಸ್ಟ್ ಬಳಸ್ಕೊಳ್ಳೋದಷ್ಟೇ, ಯೂಸರ್ಸ್ ಆಗಿ ಬಳಸ್ಕೊಳ್ತೀವಿ ನಾವೇ. We are not a creators, ಇಲ್ಲಿ ಯಾರು ಕ್ರಿಯೇಟರ್ ಆಗಿ ವರ್ಕ್ ಮಾಡೋದಿಲ್ಲ, ಬಟ್ ಅತ್ಯುತ್ತಮವಾಗಿರುವಂತಹ ಬಳಕೆದಾರರಾಗಿ ಕೆಲಸ ಮಾಡ್ಲಿಕ್ಕೆ Khan academy ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಇದೆ. ಹಾ, ಓಕೆ. ಹಾಗೆ ನಮ್ಮ ಸಹ ತರಬೇತುದಾರರು ಕೂಡ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಇದ್ದಾಗ ಅವ್ರಿಗೆ ಯಾರಾದ್ರೂ ಗೊಂದಲ ಆಯ್ತು ಅಂದ್ರೆ ಏನಾದ್ರು ಅಲ್ಲಿ ಮಾಡ್ತೀವಿ, ಸ್ಕ್ರೀನ್ ಅಲ್ಲಿ ಮಾಡ್ಬೇಕು, ಪ್ರೊಜೆಕ್ಟರ್ ಮಾಡ್ಬೇಕು ಸರ್, ಅಲ್ಲಿ ಮೇಲೆ ಮಾಡಕ್ಕಾಗುತ್ತಾ ಅದು?
ಸರ್ ಕಷ್ಟ ಸರ್.
ಎಲ್ಲ ಓಪನ್ ಮಾಡ್ಕೊಳ್ಳಿ, Khan academy ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಮುಂದೆ ಇರುವಂತ ಆ ಸರ್ಚ್ ಆಪ್ಷನ್ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದಾಗ ಈ ತರದ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಕೆಲವರು ಆಲ್ರೆಡಿ ಟ್ರೈನ್ ಅಪ್ ಕೂಡ ಆಗಿರುವಂತವ್ರು, ಟ್ರೈನಿಂಗ್ ಆಗಿರುವಂತವ್ರು, ಕಲ್ತಿರೋರು ವೇಗವಾಗಿ ಹೋಗ್ಬೇಡಿ. ಇವತ್ತು ನಾನು ಹೇಳ್ತಾ ಇರೋಂಥದ್ದು ಮಾಡ್ತಾ ಇರೋದು ಕಂಪ್ಲೀಟ್ಲಿ ಡೆಮೋ. ಇದು ಡೆಮೋ ಯಾವುದೇ ಕಾರಣಕ್ಕೂ ಯಾರು ಕೂಡ ನಿಮ್ಮ ಓನ್ ಸ್ವಂತ ಯೂಸರ್ ಐಡಿಯನ್ನ ಹಾಕಕ್ ಹೋಗಬೇಡಿ. ಇನ್ಸ್ಟ್ರಕ್ಷನ್ ಕೆಲವು ಓಪನ್ ಮಾಡಿದ ತಕ್ಷಣ ಸೈನ್ ಅಪ್ ಇದೆ, ಸೈನ್ ಇನ್ ಇದೆ ಅಂತ ಹೇಳ್ಬಿಟ್ಟು ಮೂವ್ ಆಗ್ಬಿಡ್ತೀರಾ. ದಯವಿಟ್ಟು ಹಂಗ ಆಗಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ನಾವೆಲ್ಲರೂ ಕೂಡ ಅನುಷ್ಠಾನಾಧಿಕಾರಿಗಳಿದ್ದೇವೆ, C R P, B R P, E C ಗಳಿದ್ದೇವೆ. ನಮ್ಗೆ ಯಾರು ಕೂಡ ನಮ್ಗೆ ಸ್ಪೆಸಿಫಿಕ್ ಆಗಿ ಕ್ಲಾಸ್ ರೂಮ್ಸ್ ಇಲ್ಲ ನಮಗೆ ಸದ್ಯಕ್ಕೆ, ಯಾವುದೇ ಮಕ್ಕಳು ಕೂಡ ಇಲ್ಲ. ನಾವು ಯಾವ್ದಾದ್ರು ಒಂದು ಸ್ಕೂಲ್ ಲಾಗಿನ್ ಮಾಡ್ಕೊಂಡ್ರೆ ನಮ್ಮ ಹೆಸರಲ್ಲಿ ಲಾಗಿನ್ ಆಗೋಗ್ಬಿಡುತ್ತೆ, ಮತ್ತೆ ಆ ಸ್ಕೂಲ್ ಅವ್ರನ್ನ ಲಾಗಿನ್ ಮಾಡ್ಕೊಳಕ್ ಬರೋದಿಲ್ಲ. ಈ ಕಾರಣಕ್ಕೋಸ್ಕರ ಯಾವುದೇ ಶಾಲೆಯನ್ನ ಯಾರು ಲಾಗಿನ್ ಮಾಡ್ಕೊಳಕ್ ಹೋಗ್ಬೇಡಿ. ಅಂತದ್ದು ಡೆಮೋ ಎಷ್ಟು ಸಲ ಬೇಕಾದ್ರೂ ಪ್ರಾಕ್ಟೀಸ್ ಮಾಡ್ಬೋದು, ಎಷ್ಟು ಸಲ ತಪ್ಪಾಗ್ಲಿ ಸರಿಯಾಗ್ಲಿ ನಮಗೆ ಪ್ರಾಕ್ಟೀಸ್ ಮಾಡೋಕೆ ಒಂದು ಅವಕಾಶ ಇರುವಂತದ್ದು, ಅದನ್ನ ಬಳಕೆ ಮಾಡ್ಕೊಳ್ಳೋಣ. ಅದಕ್ಕೆ ನೀವೆಲ್ಲರೂ ನನ್ನ ಜೊತೆಗೆ ಸಾಗಿ, ಆಗ ಅನುಕೂಲ ಆಗುತ್ತೆ. ಓಕೆ, ಈ ಪೇಜಲ್ಲಿ ರೈಟ್ ಟಾಪ್ ಅಲ್ಲಿ ರೈಟ್ ಟಾಪ್ ಅಲ್ಲಿ ಒಂದು ಆಪ್ಷನ್ ಕಾಣ್ತಾ ಇದೆ, ಕಾಣ್ತಾ ಇದೆ ಸರ್ ಹಿಂದ್ಗಡೆ? ರೈಟ್ ಟಾಪ್ ಅಲ್ಲಿ ಸೈನ್ ಅಪ್ ಅಂತ ಕಾಣ್ತಿದೆ, ಇದೆಯಲ್ವಾ? Yes, click sign up. Sign up ಅನ್ನ ಕ್ಲಿಕ್ ಮಾಡೋಣ. ಎಸ್, ಮೊಬೈಲ್ ಅಲ್ಲೇ. Sir okay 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 one minute sir. ಹಾ, ಓಕೆ ಓಕೆ ಅದಕ್ಕೂ ಮುಂಚೆ ಸರ್, ಅದಕ್ಕೂ ಹಿಂದೆ ಹಾ ಟಾಪ್ ಟಾಪ್ ಟು ಬಾಟಮ್ ಇದೆ ನೋಡಿ. ರೈಟ್ ಟಾಪ್ ಅಲ್ಲಿ ತ್ರೀ ಡಾಟ್ಸ್ ಇದಾವ, ಈ ತರ ಹೋಗ್ಲಿ ಇದಾವಲ್ವಾ, ಇಲ್ಲಿದಾವಲ್ವಾ, ಅದನ್ನ ಮುಟ್ಟಿ ಸರ್ ಮೊದಲು. ಅಲ್ಲ, ವೇಟ್ ಸರ್, ವೇಟ್ ಸರ್, ಅಲ್ಲಿಗೆ ಹೋಗೋಣ. ಇಲ್ಲಿ ಮೊದಲು ಡೆಸ್ಕ್ಟಾಪ್ ಸೈಟ್ ಮಾಡ್ಕೊಳ್ಳಿ ಸರ್ ಎಲ್ಲರೂ ದಯವಿಟ್ಟು. ಡೆಸ್ಕ್ಟಾಪ್ ಸೈಟ್ ಮಾಡ್ಕೊಳ್ಳಿ, ಆಗ ನಾನು ಏನ್ ಹೇಳ್ತೀನಿ ಅದು ಕಾಣುತ್ತೆ ಸೇಮ್ ನಿಮಗೆ. ಓಕೆ, ಮುಂದಕ್ಕೆ ಹೋಗೋದಾ ಸರ್? ಓಕೆ, ನಾನು ನನ್ನ ಸ್ಕ್ರೀನ್ ಅನ್ನ ಅಡ್ಡಾಡ ಮಾಡ್ಕೊಂಡಿದ್ದೀನಿ ನಿಮ್ಗೆ ದೊಡ್ಡದಾಗಿ ಕಾಣಲಿ ಅನ್ನೋ ಕಾರಣಕ್ಕೆ. ಇದೇ ಪೇಜ್ ಕಾಣ್ತಾ ಇದೆ, ಸೇಮ್ ಹೀಗೆ ಕಾಣ್ತಾ ಇದೆಯಲ್ವಾ? Yes, right. ಈಗ ಸೈನ್ ಅಪ್ ಅನ್ನೋ ಕಡೆ join Khan Academy for free as a learner, teacher, parent. It means ಮೂವರಿಗೂ ಕೂಡ ಅವಕಾಶ ಇದೆ. ಕಲಿಕಾರ್ಥಿ ಮಕ್ಕಳಿಗೂ ಕೂಡ ಜಾಯ್ನ್ ಆಗ್ಬೋದು, ಕಲಿಸುವ ಶಿಕ್ಷಕರು ಕೂಡ ಜಾಯ್ನ್ ಆಗ್ಬೋದು, ಅಂಡ್ ಅವರ ಪೇರೆಂಟ್ಸ್ ಕೂಡ ಜಾಯ್ನ್ ಆಗ್ಬೋದು. ಮೂರು ವಿಧದಲ್ಲಿ ಅವಕಾಶ ಇದೆ. ನಾವೆಲ್ಲ ಯಾರೀಗ? ನಾವು ಟೀಚರ್ಸ್. ಈಗ ನಾವು ಲರ್ನರ್ಸ್ ಅಲ್ಲ, ಟೀಚರ್ಸ್. ಲರ್ನರ್ಸ್ ಅಂದ್ರೆ ಮಕ್ಕಳು. ಸೊ ಟೀಚರ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಮಿಡಲ್ ಅಲ್ಲಿರುವಂತ, ಮಧ್ಯದಲ್ಲಿರುವಂತ ಟೀಚರ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ತೀರಾ. ಕಂಟಿನ್ಯೂ ವಿತ್ ಗೂಗಲ್ ಏನು ಕೊಡಕ್ ಹೋಗ್ಬೇಡಿ. ಇಲ್ಲಿರೋ ಆಪ್ಷನ್ಸ್ ತುಂಬಾ ಇದಾವೆ. Continue with Google, continue with Clever, continue with Facebook, continue with Apple, continue with Microsoft. ಕೊನೆ option sign up with email, ಕೊನೆ ಆಪ್ಷನ್ ಅನ್ನ ಚೂಸ್ ಮಾಡ್ಕೊಳ್ಳಿ.
ಎಸ್, ಇದನ್ನು ಟಚ್ ಮಾಡಿದಾಗ ಈ ಪೇಜ್ ಬಂದಿದೆ ಅಲ್ವಾ, ಸೈನ್ ಅಪ್ ಬಂದಿದೆ. Your email, ಇಲ್ಲಿ ಇಲ್ಲಿ ನಿಮ್ಮ ಇಮೇಲ್ ಅನ್ನ ಕೊಡಕ್ ಹೋಗಬೇಡಿ, ನಿಮ್ಮ ಇಮೇಲ್ ಅನ್ನ ದಯವಿಟ್ಟು ಯಾರು ಕೊಡೋಕೆ ಹೋಗಬೇಡಿ.
ಎರಡು ಸಾವಿರದ ಒಂಬತ್ತಕ್ಕೆ
ಈಗ ಡೆಮೋ ಡಮ್ಮಿ ಇಮೇಲ್ ಅನ್ನ ಕೊಡ್ಬೋದು, ಅದಕ್ಕೆ ಅವಕಾಶ ಕೊಟ್ಟಿದ್ದಾರೆ Khan academy for learning purpose, ಕಲಿಕೆಯ ದೃಷ್ಟಿಯಿಂದ ಡೆಮೋ ಇದಕ್ಕೆ ನಮಗೆ ಡಮ್ಮಿ ಕೊಟ್ಕೊಳ್ಬೋದು.
ಆಮೇಲೆ ಎಲ್ಲಿ ಸೇರಿದ್ದಾರೆ ಅವರು?
It means ನೀವು ನಿಮ್ಮ ಹೆಸರನ್ನ ಟೈಪ್ ಮಾಡ್ಕೊಳ್ಳಿ. ನಾನು ನನ್ನ ಹೆಸರನ್ನ ಟೈಪ್ ಮಾಡ್ತಾ ಇದ್ದೇನೆ, ಸತೀಶ್ ಬಿ ಕೆ,
ಸೇಮ್.
ಜೊತೆಗೆ ಒನ್ ಟು ತ್ರೀ ಅಂತ ಹಾಕೊಂಡಿದ್ದೀನಿ. ಯಾಕಂದ್ರೆ ಸತೀಶ್ ಬಿ ಕೆ ಅನ್ನೋರು ಆ, ಜಗತ್ತಲ್ಲಿ ತುಂಬಾ ಜನ ಇರ್ಬೋದು ಅನ್ನೋ ಕಾರಣಕ್ಕೆ ಆ, ಅದ್ರ ಜೊತೆ ನಂಬರ್ ಹಾಕೊಂಡಿದ್ದೇನೆ, ಅಟ್ ಜಿಮೇಲ್ ಡಾಟ್ ಕಾಮ್. ನೀವು ಯಾವ್ದಾದ್ರು ಒಂದು ಇಮೇಲ್ I D ಹಾಕೊಳ್ಳಿ ಸರ್, ಯಾವ್ದಾರು ಹೆಸರು ಕೊಡಿ.
ಇದು ನಿಮ್ದಲ್ಲ ಇದು.